ಭಕ್ತ ಅಂದ್ರೆ ಯಾರು? ಗುರು ಅಂದ್ರೆ ಯಾರು? ಮಹೇಶ್ವರ ಅಂದ್ರೆ ಏನು? ಪ್ರಾಣಲಿಂಗಿ ಅಂದ್ರೆ ಏನು? ಶರಣ ಅಂದ್ರೇನು? ನೀನು ಲಿಂಗ ಸಾಧನೆ ಮಾಡಿದ ಮೇಲೆ ಹೃದಯದಲ್ಲಿ ಪ್ರೇಮದ ಜ್ಯೋತಿಯನ್ನ ಒತ್ತಿಸಿಕೊಂಡಾತವನೇ ಭಕ್ತ. It is totally definite. ಮುಗೀತ್ ಇದರ ಅರ್ಥ. ಭಕ್ತ ಅಂದ್ರೆ ಇನ್ನೇನಲ್ಲ, ಹೃದಯದಲ್ಲಿ ಪ್ರೇಮದ ಜ್ಯೋತಿಯನ್ನ ಒತ್ತಿಸಿಕೊಂಡಾತವನೇ ಭಕ್ತ. ಆ ಪ್ರೇಮದ ಜ್ಯೋತಿಗೆ ತ್ಯಾಗದ ಎಣ್ಣೆಯನ್ನ ಎರೆಯುವವನೇ ಮಹೇಶ್ವರ. ಪ್ರಪಂಚದಲ್ಲಿ ಎಲ್ಲವೂ ಪರಮಾತ್ಮನ ಕರುಣೆಯೆಂದರಿತವನೇ ಪ್ರಸಾದಿ. ಪ್ರಪಂಚದ ಕಣಕಣದಲ್ಲಿಯೂ ಪರಮಾತ್ಮನಿದ್ದಾನೆಂದರಿತವನೇ ಪ್ರಾಣಲಿಂಗಿ. ಜೀವಭಾವವನ್ನು ಬಿಟ್ಟು ದೇವಭಾವ ಹಿಡಿದು ಸದಾ ಆನಂದವಾಗಿರುವವನೇ ಶರಣ. ಪ್ರಪಂಚದಲ್ಲಿದ್ದು ಪರಮಾತ್ಮನಲ್ಲಿ ಮನ ಒಂದಾದವನೇ ಐಕ್ಯ ನೋಡ. ಇಷ್ಟೇ ಶಟಸ್ಥಳ ಅಂದ್ರೆ ಪ್ರಪಂಚದಲ್ಲಿ ಇರೋದು ಪರಮಾತ್ಮನಲ್ಲಿ ಮನಸ್ಸನ್ನ ಕೊಡೋದು, ಇದೇ ಐಕ್ಯ, ಇನ್ನೇನು ಅಲ್ಲ. ಸಂಸಾರದಲ್ಲಿ ಒಳಗಡೆ ಚೆನ್ನಾಗಿ ಬದುಕ್ರಿ. ಆದ್ರೆ ಏನು ಮಾಡ್ಬೇಕು? ಮನುಷ್ಯ ಬಿಡೋದಿಲ್ರಿ ಅವ. ಅಯ್ಯೋ ಗೆದ್ದೇ ಗೆಲ್ತಾನೆ, ನಾನು ಗೆದ್ದೇ ಗೆಲ್ತಾನೆ. BASAVANNA ಎರಡೇ ಭಾಷೆ ಬರೆದಾರ ಈ ಸಮಾಜದೊಳಗಡೆ, ಎರಡೇ ಭಾಷೆಯಂತೆ. ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗಡೆ ಎರಡಾಳಿನ ಭಾಷೆ ಕೇಳಿರಯ್ಯ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ನೋಡ. ಸತ್ಯವೆಂಬ ಕೋರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ನೋಡ ಕೂಡಲ ಸಂಗಮ ದೇವ. ನಾನು ಬೆಳಗ್ಗೆ ಎದ್ದು ದೇವರನ್ನ ನನ್ನನ್ನು ಚೆನ್ನಾಗಿಡು ಅಂತ ನಾನು ಎಂದೂ ಬೇಡೋದಿಲ್ಲ. ನಾ ಬೇಡೋದಿಲ್ಲ, ನಾ ಬೇಡೋದೇ ಇಲ್ಲ ನನ್ನನ್ನು ಚೆನ್ನಾಗಿಡು ಅಂತ. ಯಾಕ? ನಾ ಸಾಯ್ತೀನಿ ಅಂತ ನನಗೆ ಗ್ಯಾರಂಟಿ ಅದು. It is practical. ಜೀವನ ಪ್ರಾಕ್ಟಿಕಲ್ ಆಗಬೇಕು. ಕೊಲುವೆನೆಂಬ ಭಾಷೆ ದೇವನು ಎಂತ ಡಿಕ್ಲೇರ್ ಮಾಡ್ಯಾನ ನೋಡ್ರಿ BASAVANNA. ಗೆಲುವೆನೆಂಬ ಭಾಷೆ ಭಕ್ತನು. ಏನು ಗೆಲ್ಲೋದು? ಏನು ಗೆಲ್ಲೋದು? ಕಷ್ಟ, ಸುಖ, ದುಃಖ, ನೋವು, ನಲಿವು, ಆಟ, ಪಾಠ, ಕಾಯಕ, ಭಕ್ತಿ, ಸಾಧನೆ ಇರುವ ತನಕ ಗೆಲ್ಲೋದು. ಇದೇ ಗೆಲ್ಲೋದು, ಇನ್ನೇನು ಅಲ್ಲ ಅದು. ಸತ್ಯವೆಂಬ ಕೋರಲೆಗನೆ ಹಿಡಿದು ಸದ್ಭಕ್ತರು ಗೆದ್ದರು ನೋಡ ಕೂಡಲ ಸಂಗಮ ದೇವ. ಏನದು? BASAVANNA ನಂಗೆ ಸಂಸಾರ ಮಾಡಕ್ ಯಾರ ಕೈಲೂ ಆಗ್ಲಿಲ್ರಿ, ಯಾರ್ಯಾರ ಕೈಲೂ ಆಗ್ಲಿಲ್ಲ. ಪ್ರವಾದಿ ಮಹಮ್ಮದ್ ಪೈಗಂಬರು ಸಂಸಾರಿಗಳೇ, ನಿಜಗುಣ ಶಿವಯೋಗಿಗಳು ಸಂಸಾರಿಗಳೇ, ಮಹಾವೀರನು ಸಂಸಾರಿಗಳೇ, ಬಸವಣ್ಣನು ಸಂಸಾರಿಗಳೇ. ಆದರೆ BASAVANNA ಮಾತ್ರ ಪೃಥ್ವಿಗಗ್ಗಳೆ ಚೆಲುವೆ ನೀಲಾಂಬಿಕೆ.
ಪಕ್ಕದಲ್ಲೇ ಬೆಳಗಾಯ್ತಂದ್ರೆ ಜಡರ ದಾಸ್ಯಮನು ಹಾಗೆ ದೇವರ ದಾಸ. ಬಹಳ ಅತಿ ಅದ್ಭುತ ಹೆಣ್ಣು ಗಂಡ ಹೆಂಡತಿರವರೆಲ್ಲರೂ ಹಂಗೆ ಬದುಕ್ರಿ. ಮನೆಯೊಳಗಡೆ ಅತಿ ಸಂಪತ್ತು ಮಾಡ್ಕೋಬೇಡ್ರಿ, ಒಳ್ಳೇದಲ್ಲ. ಬಂಗಾರ ಮಾಡ್ಕೊಳ್ರಿ, ಬೇಡ ಅನ್ನಲ್ಲ. ಮಂದಿಗೆ ತೋರ್ಸಕ್ಕಲ್ಲ, ಹಾರ್ಟ್ ಅಟ್ಯಾಕ್ ಆದಾಗ ಪತ್ತಾರ ಅಂಗಡಿಗೆ ಇಡಕ್ಕೆ ತಿಳಿತಿಲ್ಲ. ಬಂಗಾರ ಇರಬೇಕು ಮನೆ ಒಳಗಡೆ, ತೋರ್ಸೋದಕ್ಕಲ್ಲ. ಅತೀ ಬಟ್ಟೆ ಇಟ್ಕೊಳ್ಳೋದು, ಅತೀ ಮನೆ ಮಾಡ್ಕೊಳ್ಳೋದು ನೋಡಬೇಕು ಇವ್ರದ್ದು. ರಾತ್ರಿ ಮಲಗಾಗಲೂ ನಿದ್ರೆ ಬರೋಲ್ದು ಇವ್ರಿಗೆ. ಯಾರು ಹೊರಗು, ಹೇ ಬಾಕ್ಲಾಕಿ ಇಲ್ಲ, ಹಿತ್ತಲ್ ಬಾಕ್ ಯಾಕ ಬಂಗಾರ ಮಾಡಿಟ್ಕೊಂಡು? ಹಾ, ನಿದ್ದೆಗೆ ನೆಲೆಯಲ್ಲೋ ಮಂಕುತಿಮ್ಮ. ಡೈಲಿ ಬಿಪಿಗಳಿಗೆ ನಿದ್ರೆಗಳಿಗೆ. ಶರಣರ ಮನೆಗೆ ಬಾಕಲೇ ಇರಲಿಲ್ಲ ಅಂತ. ಯಾಕ? ಏನು ಇಲ್ಲ ಅಲ್ಲಿ. ಅಲ್ಲೇನು ಎಲ್ಲಾರು ನೋಡಿದ್ರೇನ ಪೇಪರ್ನಲ್ಲಿ? ಎಲ್ಲಾರು ನೋಡಿದ್ರೇನ? ಗುಡಿಸಲು ದರೋಡೆ ಬಂದದನ? ಮತ್ತೆ ಬಂಗಲೆ ದರೋಡೆ. ದರೋಡೆ ಎಲ್ಲ ಮಾಡ್ತಾರ್ರಿ ಕೌಡ್ರು. BASAVANNA ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಇಲ್ಲವಯ್ಯ. ನೀನು ಇಟ್ಕೊಂಡಿದ್ದಕ್ಕೆ ತಾನೇ ಅವ ಬಂದಾನ, ನೀ ಇಟ್ಕೊಳ್ದೋದ್ರೆ ಅವ ಯಾಕೆ ಬರ್ತಾನ ಅಂದ. ಎಂಥ ಸಂಸಾರ ಮಾಡ್ದಾರ, ಎಂಥ ಸಂಸಾರ ಮಾಡ್ದಾರ. ಹಾ, ಸುಮ್ಮನೆ ನಿಮಗೆ ಮುಳ್ಳದು ವಸ್ತುಗಳು ಮುಳ್ಳು ಮಾಡ್ತಾವವು. ಸುಮ್ಮನೆ ಒಂದು ಚಾಪೆ ಹಾಸ್ಕೊಂಡ್ಬಿಡ್ಬೇಕು, ದಿಂಬ ಹಾಕ್ಬೇಕು, ಮಲಗಬೇಕು. ಚಿಂತೆ ಇಲ್ಲದವನಿಗೆ ಸಂತೆ ಇಲ್ಲಾದ್ರೂ ನಿದ್ರೆ ಬಂದಿತ್ತು. ಹಾ, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಾದರೂ ನಿದ್ರೆ ಬಂದಿತ್ತು. ಏನ್ ನೋಡ್ಬೇಕು ಅಂಗಡಿಲಿ ಎಣಸೋದೇ ಎಣಸೋದು, ಇಟ್ಟಿದೇ ಇಟ್ಟಿದ್ದು. ಬಾಬಾ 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 ಇರ್ಬೇಕ್ರಿ. ಸಂಪತ್ತಿರ್ಬೇಕು, ಹಣ ಇರಬೇಕು, ಮನೆ ಇರಬೇಕು, ಬದುಕಿರ್ಬೇಕು. ಆದರೆ ನಮ್ಮ ಅರಿವಿನ ಪ್ರಜ್ಞೆ, it is inner ಕಾನ್ಸಿಯಸ್ಸಿನ ಜೊತೆಯಲ್ಲಿ ಅವೆಲ್ಲವೂ ಇರಬೇಕು ಅನ್ನತಕ್ಕಂಥದ್ದನ್ನು ಕಾಣಬೇಕು. ಇರಬೇಕೆಲ್ಲ, ಎಲ್ಲ ಇರಬೇಕು. ಏನು ಮಾತಾಡಿಸೋದೇ ಕಷ್ಟ. ಅದ್ರಲ್ಲಂತೂ ಈ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಾವಲ್ಲ, 10 ಸಲ SLC fail ಆಗಿರೋವು, ಈ TP member ZP member ಆಗಿರ್ತಾವ, ದರಿದ್ರ 10 ಸಲ ಫೇಲ್ ಆಗಿರ್ತಾವವು. ಅವು ಸಂಡಾಸ್ ರೊಕ್ಕ ತಿನ್ನು ಬದುಕುವವು. ಆ ದಿಮಾಕ್ ನೋಡ್ಬೇಕು ಅವ್ರ ದಿಮಾಕ್. ಅವ್ರನ್ನೇನಾದ್ರು ನಮಸ್ಕಾರ, ಹ್ಞೂ ಏನು ಹ್ಞೂ ಏನ ಹ್ಞೂ ತಮ್ಮ ಹೂನು ಇಲ್ಲ ಹಾನು ಇಲ್ಲ, ಹರ ಹರ ಮಹಾದೇವ. ಹೋಗ್ಬೇಕಿಲ್ಲಿ. ಎಂಥದು ಇದು ದೇಹ? ಹರಿದ ಗೋಣಿಯಲೊಬ್ಬ ಕಳವೆಯನ್ನು ತುಂಬಿ ಇರುಳೆಲ್ಲ ನಡೆದನು ಸುಂಕ ಕಂಜಿ. ಕಳವೆಯೆಲ್ಲ ಹೋಗಿ ಬರಿಗೋಣಿಯಾಯಿತು. ಅಳಿಮನದವನ ಭಕ್ತಿಗಿಂತುಂಟೆ ರಾಮನಾಥ. ಹರಿದೋಗಿರೋ ಗೋಣಿ ಇದು. ಮೇಲಾಕಿ ತುತ್ತು ಕೆಳಗೆ ಹೋಗ್ಬೇಕು, ಕೆಳಗೆ ಹೋಗ್ಲಿಲ್ಲ ನೆಟ್ಟ ಮೇಲೆ ಹೋಗ್ಬೇಕು.
ಟ್ಯಾಪೆ ಹಾಕ್ತಾರೆ ಇದಕ್ಕೆ, ಟ್ಯಾಪೆ. ಏನು ಟ್ಯಾಪೆ ಹಾಕೋದು ನೋಡಬೇಕು. ತಿಕ್ಕಿದೆ ತಿಕ್ಕಿದು ಬ್ಯೂಟಿ ಪ್ಯಾರ್ಲರ್ಗೆ ಹೋಗಿ ಏನು ತಿಕ್ತೀಯವ, ಎಟ್ಟು ತಿಕ್ಕಿದ್ರೆ ಈ ಕಡೆಯಿಂದ ಬಣ್ಣ ಹಾಕೋದ್ರಾಗ ಹಾಕೋದ್ರಿಂದ ಒಂದು ವಾರಕ್ಕೆ ಪುನಃ ಬೆಳ್ಳಿಗೆ ಎದ್ದೇಳ್ತಿರ್ತದೆ ಸರ್ರ ಅಂತ. ಆ ಬಿಳಿ ಕೂದಲೇ ಬಿಟ್ರೆ ನೋಡಕ್ ಚಂದ ಅಲ್ಲ, ಬಂಗಾರ ಇದ್ದಂಗ. ಅದು ಏನು ಏನು ಬಾಬಾ ಈ ದೇಹದ ಮೇಲೆ ಏನು ಮೋಹ ರೀ, ಬಾಬಾ ಬಾಬಾ ಬಾಬಾ, ಏನು ನೋಡ್ತೀರಿ ಏನು ನೋಡ್ತೀರಿ? ಹಾಂ, ಸುಮ್ಮನೆ ಹಣೆ ಮೇಲೆ ಚೆನ್ನಾಗಿ ಒಂದಿಷ್ಟು ವಿಭೂತಿ, ಕೊರಳಾಗ ಒಂದಿಷ್ಟು ಲಿಂಗ, ತಲೆ ಮೇಲಿನ ಸೆರಗು, ಇವರು ಒಂದಿಷ್ಟು ದೋತ್ರ, ಒಂದಿಷ್ಟು ಚಲೋ ಪಟ್ಟಕ, ಒಂದಿಷ್ಟು ಬಟ್ಟೆ, ವಿಭೂತಿ, ಲಿಂಗ ಕಟ್ಕೊಂಡು ಹೋಗ್ತಾ ಇದ್ದರೆ ಶರಣರ ಕಂಡಂಗೆ ಕಾಣಬೇಕು. ಕಲ್ಯಾಣದಲ್ಲಿರುವ ಜನ ಶರಣರ ಕಂಡಂಗೆ ಕಾಣಬೇಕು. ಏನದು? ಓ ಹರಿದ ಗೋಣಿಯಲ್ಲೊಬ್ಬ ಕೊಳವೆಯನ್ನು ತುಂಬಿ ಇರುಳೆಲ್ಲ ನಡೆದನು ಸುಂಕ ಕಂಚಿ. ನಮ್ಮಲ್ಲೊಬ್ಬ ಬೆಳಗಾವಿನಲ್ಲಿ MLA ಆಗಬೇಕು ಅಂತ ಭಾಳ ಆಸೆ ಆಗಿತ್ತು ಅವನಿಗೆ. ಅವನಿಗೆ ಯಾರೋ ಹೇಳಿದ್ರಂತೆ, ಕೇರಳದಲ್ಲಿ ಹೋಗ್ಬಿಡು, ಒಂದು ಹೆಣ್ಮಗಳು ಭಾಳ ತಂತ್ರ ಮಾಡ್ಕೊಡ್ತಾಳ, ನೀ ಗೆದ್ದು ಬಿಡ್ತೀಯ ಅಂತ. ಮಗ ಹೋಗಿಬಿಟ್ಟಿದ್ದವ. ನಾಂದೆ ಹೋಗಬೇಡ ಅಂತ ಹೇಳ್ದೆ ಅವನಿಗೆ. ನಮ್ಮ ಮಾತು ಕೇಳೋದಿಲ್ರಿ ಯಾರು. ಅವ ಹೋಗ್ಯಾನ. ಆ ಹೆಣ್ಮಗಳು ಏನು ಮಾಡ್ಯಾಳ, ಒಂದು ಅಂಡರ್ವೇರ್ ಹಾಕಿ 4 ದಿವಸ ನಿಂಬೆಹಣ್ಣು ಕಟ್ಟಿ ಕುಂಡ್ರಸಾಳ. ಅವನು ಕುಂತಾನ ಮಗ ಅವ. ಆಸೆ ರೀ ಮನುಷ್ಯನಿಗೆ, ಓಡ್ತದ ಓಡ್ತದದು, ಹಿಂಗೆ ಹರಿದು ಹೋಗ್ತದದು. ಓ ಕುಂತಾನ ಮಗ ಬಂದ, ಏನು ನೋಡಬೇಕು, ಬಿ ಫಾರಂ ತಗೊಂಡು ಮಂದಿ ಕರ್ಕೊಂಡು ಊದಿಸ್ಕೊಂಡು ಬಾರಿಸ್ಕೊಂಡು ಗುಲಾಲ್ ಹಾಕೊಂಡು ಹೋಗಿ ಕೊಟ್ಟು DC ಆಫೀಸಿನಲ್ಲಿ ಬಂದ, ಠೇವಣಿ ಕಳ್ಕೊಂಡ. ನಾ ಕೇಳ್ದೆ, ನಿನ್ನ ಹೆಣ್ಮ ಮಂತ್ರವಾದಿ ನಿಂಬೆಹಣ್ಣು ಎಲ್ಲೋಯ್ತು ಅಂದೆ. ಬುದ್ಧಿ ಬಾಯಾರಿಕೆ ಜ್ಯೂಸು ಸಿಗ್ಲಿಲ್ಲ ಅಂದವ. ಹಿಂಗಾಗ್ತದೆ. ಇದು ಟೆಕ್ನಿಕಲ್ ಪ್ರಾಬ್ಲಮ್ ಅದ ನಿಮ್ಮದಲ್ಲ. ಒಳಗಡೆ ಒಂದಿಷ್ಟು ಜ್ಞಾನ, ಯಾರಿಗೇನು ಸಾಧಿಸಿದೆ ಅಷ್ಟೇ ಮಾಡಬೇಕು, ಯಾರಿಗೆ ಎಷ್ಟು ಸಾಧಿಸ್ತದ ಅಷ್ಟೇ ಮಾಡಬೇಕು, ಮಿತಿ ಮೀರಿ ಹೋಗಬಾರ್ದು ಮನುಷ್ಯ. ಸುಮ್ಮನೆ ಆನಂದವಾಗಿ ಊಟ ಮಾಡಿರಿ, ತಿಂಡಿ ಮಾಡಿರಿ, ಸಂಸಾರ ಮಾಡಿರಿ, ಚಲೋ ಮೊಮ್ಮಕ್ಕಳು ಕರ್ಕೊಳ್ರಿ, ಹಾಂ, ಒಂದಿಷ್ಟು ಪಾಸ್ಪೋರ್ಟ್ ಮಾಡಿಸ್ಕೊಡ್ರಿ, ಸಿಂಗಾಪುರ್ಗೆ ಹೋಗ್ರಿ, ದುಬಾಯಿಗೆ ಹೋಗ್ರಿ, ಆಸ್ಟ್ರೇಲಿಯಕ್ಕೆ ಹೋಗ್ರಿ, ಬೆಂಗ್ಳೂರಿಗೆ ಹೋಗ್ರಿ, ಕಾಮತ್ ಹೋಟ್ಲಲ್ಲಿ ಚಲೋ ದೋಸೆ ತಿನ್ನಿರಿ, ಹೊರಗಡೆ ಬಂದು ಪಾನಿಪುರಿ ತಿನ್ನಿರಿ, ಗೋಬಿ ಮಂಚೂರಿ ತಿನ್ನಿರಿ, ಐಸ್ ಕ್ರೀಮ್ ತಿನ್ನಿರಿ, ಎಲ್ಲ ಚೆನ್ನಾಗಿ ಊಟ ಮಾಡಿರಿ, ತಿಂಡಿ ಮಾಡಿರಿ, ದುಡೀರಿ. ಅದನ್ನು ಬಿಡ್ತಾವ ಸರಾಯಿ ಕುಡ್ದಂಗೆ ಗುಡಿ ತುಂಬ ತಿರುಗ್ತಾವ, ಗರ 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 ಗರ. ನಾನು ನೋಡ್ತಾ ಇರ್ತೀನಿ ಬೆಳಗ್ಗೆ, ಇಲ್ಲೊಂದು ನೋಡ್ತೀನಿ, ಒಂದು ಮರ ಐತೆ, ಒಬ್ಬ ಬರ್ತಾನ ಟಿಪ್ ಟಾಪ್ ಡ್ರ್ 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 ಅಂತ. ಯಾಕ್ಲೆ ಬೆಳಗ್ಗೆನೆ ಕುಡ್ದಾನ ಏನೋ ಅನ್ನಿಸ್ತದ, ಹಂಗೆ ತಿರ್ಗಾಕತ್ತಿರ್ತಾರಲ್ಲಿ. ಎದಕ್ರಿ ಅವ? ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟ.
ಮರ್ಥ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ. ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವವರು ಅಂತಲ್ಲ, ಮನೆ ಒಳಗೆ ಸಲ್ಲುವವರು ಹೊರಗಡೆ ಸಲ್ಲುತ್ತಾರೆ, ಹೊರಗಡೆ ಸಲ್ಲುವವರು ಒಳಗಡೆ. ಕುಟುಂಬದಿಂದ ಸಮಾಜ, ಸಮಾಜದಿಂದ ಕುಟುಂಬ. ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ. ಎಷ್ಟು ಚೆನ್ನಾಗಿ BASAVANNA, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಇಲ್ಲೇ ಬದುಕಬೇಕು, ಇಲ್ಲೇ ಸುಖ ಪಡಬೇಕು. ಸತ್ತ ಮೇಲೆ ಏನು ಸ್ವರ್ಗ ಐತೇನು? ಓದೋರು ವರದಿ ತರಲಿಲ್ಲ, ಪತ್ರ ಬರೆಯಲಿಲ್ಲ. ಹಾ, ಓದೋರು ವರದಿ ತರಲಿಲ್ಲ, ಪತ್ರ ನಿಮ್ಮ ಅಜ್ಜ ಬರ್ದಾನೇನ? ಹಾ, ಇನ್ನು ಮ್ಯಾಲ ನಿಮ್ಮ ಮನೆಗೆ ಯಾರಾದ್ರೂ ಲವ್ ಮಾಡಿ ಭಾಳ ಪ್ರೀತಿನ ಸತ್ರ ಅವ್ರ ಕೈಯಾಗ ಒಂದು ಮೊಬೈಲ್ ಇಟ್ಟೆ ಮಣ್ಣು ಮಾಡ್ರಿ, ಅವು ಮಾತಾಡ್ತಾವಲ್ಲಿಂದ. ಮನುಷ್ಯ ಎದಕ್ಕೆ ಬಂದಾನ ಅನ್ನೋದನ್ನೇ ಮರೆತು ಬಿಟ್ಟ. ಮನುಷ್ಯ ಎದಕ್ಕೆ ಬಂದಾನ ಅಂತ ಮರೆತ. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನಲ್ಲಿರುವ ನಿಜವನ್ನು ಕಾಣದೆ ಕೆಟ್ಟರು ನೋಡ ಚೆನ್ನಮಲ್ಲಿಕಾರ್ಜುನ. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿರುವ ನಿಲುವನ್ನು ಕಾಣದೆ ಕೆಟ್ಟರು ನೋಡ ಚೆನ್ನಮಲ್ಲಿಕಾರ್ಜುನ. ಒಳಗ ನೀರದ. ಅದಕ್ಕೆ BASAVANNA ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಬೆಳಿಗ್ಗೆ ಗೆದ್ದು ಏನು ಮಾಡಬೇಡ್ರಿ ನೀವು, ವಚನ ಹಿಂಗೆ ಹಿಡ್ಕೊಡ್ರಿ. ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹರಿಯಲು ಬೇಡ. ಇದೇ ಅಂತರಂಗ ಶುದ್ಧಿ. ವಾಹ್, ಇದೊಂದು ವಚನ ನಮ್ಮ ಜೀವನಕ್ಕೆ ಪಾಲನೆ ಮಾಡಿಬಿಟ್ರ ನಾವು ಸುಖಿ, ಈ ಭ್ರಷ್ಟ ರಾಜಕಾರಣಿಗಳಿಂದ ಈ ದೇಶನೂ ಸುಖಿ. ಏನ್ ತಿಂತಾರ್ರಿ? ಸಿಮೆಂಟ್ ರೊಕ್ಕ ತಿಂತಾರ, ರೋಡಿನ ರೊಕ್ಕ ತಿಂತಾರ, ಮಂದಿದು ತಿಂತಾರ. ಆ ಸಮಾಜ ಸೇವೆ ಮಾಡುವವರಿಗೆ ಒಂದು ಮಾತನ್ನು ಹೇಳ್ತೇನೆ, ನೀವು ದುಡ್ದಿದ್ದು ಮಾತ್ರ ನೀವು ಊಟ ಮಾಡಿ. ಸಮಾಜದ ಹಣವನ್ನು ನೀವು ಏನಾದ್ರು ತಿಂದರೆ ನಿಮ್ಮ ಮನೆ ಗುರುಮನೆ, ಅರಮನೆ, ತಿಂದವರ ಮನೆ ಬರುಮನೆ ಆಗ್ತದೆ ಅನ್ನತಕ್ಕಂಥ ಎಚ್ಚರ ಇರಲಿ ಎಲ್ಲರಿಗೂ. BASAVANNA ಮುಟ್ಲಿಲ್ಲ. ಹೊನ್ನಿನೊಳಗೊಂದು ಎಳೆಯ, ವಸ್ತ್ರದೊಳಗೊಂದು ಎಳೆಯ, ಇಂದಿಂಗೆ ನಾಳಿಂಗೆ ಎಂದಿನ ರಾಧನೆ ನಿಮ್ಮ ಆಣೆ, ನಿಮ್ಮ ಪ್ರಮತರಾಣೆ. ವಾಹ್, ಏನ್ ಸಂಸಾರ ಮಾಡ್ದರಿ. ನೀಲಾಂಬಿಕೆ ಕೇಳಿದಲ್ಲ ತಂದು ಕೊಡ್ಬೋದಿತ್ತು ಬಿಜ್ಜಳನ ಮಹಾರಾಜ, ಮೂಸ್ ಮಾಡಿದ್ರೆ ಅಲ್ವಾ? ಮುತ್ತಿನ ಹಾರ, ರತ್ನ ಹಾರ, ಪಚ್ಚೆ ಹಾರ. ಪ್ರಧಾನಮಂತ್ರಿ ಎಷ್ಟು ರೊಕ್ಕ ಇದ್ದಿರ್ಬೋದು ಹೇಳ್ರಿ? ಎಷ್ಟು ರೊಕ್ಕ ಇದ್ದಿರ್ಬೋದು ಪ್ರಧಾನಮಂತ್ರಿ ಕೈಯಾಗ? ಈಗಿನ ಪ್ರಧಾನಮಂತ್ರಿ ಬಿಡ್ರಿ, ಸ್ವಲ್ಪ ಚಲೋ ಬಂದಾರ.
ಸ್ವಲ್ಪ ಚಲೋ, ಸ್ವಲ್ಪ ಚಲೋ ಬಂದಾರ, ಸ್ವಲ್ಪ ಕ್ಯಾಬಿನೆಟ್ ಅಷ್ಟು ಚಲೋ ಇಲ್ಲ. ಯಾಕಂದ್ರೆ ಹಳೆ ಒಳಗೆ ಸೇರ್ಕೊಂಡವಲ್ಲಿ. ಇಲ್ಲಿ ಸಿಗಲಾರ್ದವು ಅಲ್ಲಿಗೆ ಹೋಗೋದು, ಅಲ್ಲಿ ಸಿಗಲಾರ್ದವು ಇಲ್ಲಿಗೆ ಬರೋದು. ಇಲಿಗಳಿದ್ದವು ಹೆಗಣ ಆಗಿಬಿಟ್ಟವ. ಇಲ್ಲಿಂದ ಅಲ್ಲಿಗೆ ಹೋಗ್ತಾವ, ಅಲ್ಲಿಂದ ಇಲ್ಲಿ ಇರೋದನ್ನ ಕೆಡಿಸಿ ಬಿಡ್ತಾರೆ. ಇನ್ಮೇಲೆ ಈ ಸಮಾಜದೊಳಗಡೆ ಓಟ್ ಹಾಕುವಾಗ ನಿಮ್ಮೆಲ್ಲರ ಪವಿತ್ರ ಕೈ, ನಿಮ್ಮ ಪವಿತ್ರ ಕೈ, ನಿಮ್ಮ ಪವಿತ್ರ ಕೈ ಯಾವ ಪಕ್ಷಕ್ಕಾದರೂ ಹಾಕ್ರಿ, ಆದರೆ ಹಾಕುವಾಗ ಮಾತ್ರ ನಿಮ್ಮ ಓಟು ಪ್ರಾಮಾಣಿಕರಿಗಿರಲಿ, ರೊಕ್ಕ ಕೊಡೋರಿಗಿರಬಾರ್ದು ಅನ್ನತಕ್ಕಂಥದ್ದನ್ನು ತೀರ್ಮಾನ ಮಾಡಿ. ಏನು ಕತೆ ಹೇಳಬಾರ್ದು. ನನ್ನನ್ನಂತೂ ರಾಜಕಾರಣಿಗಳು ಭಾಳ ಬೈತಾರ್ರಿ. ನನ್ನ ನೋಡ್ಬಿಟ್ಟಿನಿ ನಾನು. ನನ್ನನ್ನು ಎಲ್ಲರೂ ಬೈತಾರೆ, ಸ್ವಾಮಿಗಳು ಬೈತಾರೆ, ರಾಜಕಾರಣಿಗಳು ಬೈತಾರೆ, ಬಂಡವಾಳಶಾಹಿಗಳು ಬೈತಾರೆ, ಈ ಮಂತ್ರವಾದಿಗಳು ಬೈತಾರೆ. ಎಲ್ಲಿ ಹುಟ್ಟುದು ನಮ್ಮ ಮಾರಾಯವ ಅಂತಾರೆ. ಏನು ಮಾಡೋದು, ನಂಗೆ ಹುಡ್ಸ್ಯಾನ BASAVANNA, ನಾ ಏನು ಮಾಡಲಿ? ನೀ ಹುಟ್ಟಿಸಿದಲ್ಲಿ ಹುಟ್ಟದೆ, ನೀ ಕೊಂದಲ್ಲಿ ಸಾಯದೆ, ಎನ್ನ ವಶವೇನಯ್ಯ. ಸ್ವಲ್ಪ ಆದರೂ ಸಮಾಜ ಸ್ವಾಸ್ಥತೆಯಿಂದ ಬರಬೇಕಲ್ಲ, ಸುಧಾರಿಸ್ಬೇಕಲ್ಲ. ಹಾಂ, ಇತ್ತೀಚೆಗೆ ವಾಸ್ತು ಹೇಳೋರು ತಾಯಿಂದಿರೆ ದಯಮಾಡಿ ಸಂಡಾಸ್ ರೂಮ್ ತೆಗೆದು ಬಾತ್ರೂಮ್ ಮಾಡ್ತಾರ, ಬಾತ್ರೂಮ್ ತೆಗೆದು ನಿಮಗೆ ತಲೆಯನ್ನು ಕೆಡ್ತದ. ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ತಲೆ ಕೆಟ್ಟವ, ದರಿದ್ರದವಕ್ಕೆ. ಅವಕ್ಕೆ 5 ವರ್ಷ ಇದ್ದು ಬರ್ತಾವ, ಇದ್ದು ಬಂದು ರೊಕ್ಕ ಎಲ್ಲ ಹಾಳು ಮಾಡ್ತಾವ. ಮನೆಗೆ ಬಂದು ಆರಾಮ ಮಲಗಬೇಕೋ ಬೇಡ. ಅದಕ್ಕೆ BASAVANNA, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬೊಡೆ, ಬೇಲಿ ಕೈಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ನಾರಿಗೆ ದೂರಲಿ ಕೂಡಲ ಸಂಗಮ ದೇವ. ವಾ, ಸ್ವಚ್ಛ ಸ್ವಚ್ಛ ಆಗಬೇಕು ನಾವು. ರಾಜಕಾರಣಿಗಳು, ಸ್ವಾಮಿಗಳು, ನೀವು ಎಲ್ಲರೂ ಸ್ವಚ್ಛ ಆಗಬೇಕು. ಮೋಸ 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 ಮೋಸ, ವಂಚನೆ, ದಗ. ಸುಮ್ಮನೆ ನಿಮ್ಮ ಮನೆ ಮುಂದೆ ನಿಂತ್ಕೊಳ್ರಿ, ಇದು ನಾ ದುಡ್ದು ಕಟ್ಟಕ್ಕೆ ಬರ್ತದೋ ಇಲ್ಲ 100 ರೂಪಾಯಿಗೆ 10 ರೂಪಾಯಿ ಬಡ್ಡಿ ತಗೊಂಡು ಕಟ್ಟಿದ್ದೀನೋ, ಸುಮ್ಮನೆ ಎದುರಿಗೆ ನಿಲ್ರಿ. ಹಾ, ನಾವಾದ್ರೂ ಸ್ವಾಮಿಗಳು ಕಾರನ್ ಮುಂದೆ ನಿಂತು ನೋಡೋದು, ಇದು ನಾ ದುಡ್ದಿದ್ದೋ, ಮಂದಿಗೆ ಇಲ್ದಿರೋ ಯೋಜನೆ ಮಾಡಿ ರೊಕ್ಕ ಹೊಡೆದಿದ್ದೋ, ನಾನಾದ್ರೂ ಯೋಚನೆ ಮಾಡ್ಬೇಕಲ್ಲ. ಸ್ವಾಮಿನೂ ಸ್ವಚ್ಛ ಆಗಬೇಕು, ಗೃಹಸ್ಥರು ಸ್ವಚ್ಛ ಆಗಬೇಕು, ಜಗತ್ತು ಸ್ವಚ್ಛ ಆಗ್ತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಜಗತ್ತಿನಲ್ಲಿ ಎಲ್ಲ ಮರಿ ಮೋಸ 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 ಮೋಸ. BASAVANNA ನಿಗೆ ಮೋಸ, ಅವನಿಗೆ ಮೋಸ.